ಗುಡ್ಡೆತೋಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿನ ಈ ಎಲ್ಲ ಗೊಂದಲಗಳಿಗೆ ನೇರ ಕಾರಣ ಯಾರು?
ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಶಾಸಕರು ಹಾಗೂ ಅವ್ರ ಹಿಂಬಾಲಕರೇ ನೇರ ಹೊಣೆ ಅಂತ ಹೇಳಿ.
ಈ ಒಂದು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಯಾವ ರೀತಿಯಾಗಿ ತಯಾರಿ ನಡೀತಾ?
ನಾವು ಈಗ ಚುನಾವಣೆ ನಡೆದ್ರು ತಾಲೂಕು ಪಂಚಾಯಿತಿಲಿ 4ಕ್ಕೆ 4 ಗೆಲ್ತೀವಿ, ಜಿಲ್ಲಾ ಪಂಚಾಯಿತಿನೂ ಗೆಲ್ತೀವಿ ನಮ್ಮ ಹೋಬಳಿಲಿ.
ಕಾಂಗ್ರೆಸ್ನ ಹಿಡಿತದಲ್ಲಿರುವಂತಹ ಈ ಗುಡ್ಡೆತೋಟ ಗ್ರಾಮ ಪಂಚಾಯತಿನ ಮುಂದಿನ ವರ್ಷ ನಡೆಯುವ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ವಾಪಸ್ ಬಿಜೆಪಿ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ದುರಾಡಳಿತ, ಭ್ರಷ್ಟಾಚಾರ ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ಜಾಸ್ತಿ ಇದೆ. ಆದ್ದರಿಂದ ನಾವು ಖಂಡಿತ ಮುಂದಿನ ಚುನಾವಣೆಯಲ್ಲಿ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯನ್ನು ಬಿಜೆಪಿಗೆ ಹಿಡಿತ ತಗೊಂಡು.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಏನು ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರು, ಮೇಗುಂದ ಹೋಬಳಿ ಬಿಜೆಪಿಯ ಹೋಬಳಿ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಹಾಲಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಹಾಲಪ್ಪ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಸರ್, ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಸೂಪರ್. ಹಾಲಪ್ಪ ಅವರೇ, ಏನು ಮೇಗುಂದ ಹೋಬಳಿ ಬಿಜೆಪಿಯ ನೂತನ ಏನು ಹೋಬಳಿ ಪ್ರಧಾನ ಕಾರ್ಯದರ್ಶಿಗಳಾಗಿ ಏನು ಕಳೆದ 2.5 ತಿಂಗಳ ಹಿಂದಷ್ಟೇ ನೀವು ನೇಮಕ ಆಗಿರುವಂಥದ್ದು, ಹೇಗಿದೆ ಈ ಒಂದು ಹೊಸ ಜವಾಬ್ದಾರಿ, ಯಾವ ರೀತಿಯಾಗಿದೆ?
ಪ್ರಧಾನ ಕಾರ್ಯದರ್ಶಿ ಅಂತ ನಂಗೆ ಜವಾಬ್ದಾರಿ ಕೊಟ್ಟ ಮೇಲೆ ಸಂಘಟನೆ ಏನು ನನಗೇನು ಹೊಸತೇನಲ್ಲ. ಉತ್ತಮವಾಗಿ ಸಂಘಟನೆ ಮೇಗೊಂದು ಹೋಬಳಿಲಿ ಇತ್ತು. ಸಂಘಟನೆ ಇದೆಯಾ, ಚೆನ್ನಾಗಿದೆ ಅಂತೇಳಿ ನಾವು ನಿರ್ಲಕ್ಷ್ಯನೂ ಮಾಡ್ತಾಯಿಲ್ಲ. ಎಲ್ಲ ಕಡೆ ಕಾರ್ಯಕರ್ತರನ್ನ, ಬೂತ್ ಸಮಿತಿಯವ್ರನ್ನ ಹೋಗಿ ಭೇಟಿಯಾಗಿ ಎಲ್ಲ ಕಡೆ ಉತ್ತಮವಾದ ಪ್ರತಿಕ್ರಿಯೆ ಬರ್ತಾ ಇದೆ. ತುಂಬ ಚೆನ್ನಾಗಿದೆ.
ಹಾಲಪ್ಪರೇ, ಇತ್ತೀಚೆಗೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಅಭ್ಯರ್ಥಿಯಾಗಿದ್ದಂಥ ಏನು ಕೋಟ ಶ್ರೀನಿವಾಸ ಪೂಜಾರಿ ಅವರು 2.5 ಲಕ್ಷ ಮತಗಳ ಅಂತರದಲ್ಲಿ ಗೆಲುವನ್ನು ಸಾಧಿಸಿರುವಂಥದ್ದು. ಈ ಲೋಕಸಭೆ ಚುನಾವಣೆಗೂ ಮೊದಲು ಎಲ್ಲೋ ಒಂದು ಕಡೆ ಬಿಜೆಪಿ ಕಾರ್ಯಕರ್ತರು ಒಂದು ರೀತಿ ಗೊಂದಲ ಇತ್ತು. ವಿಧಾನಸಭೆ ಚುನಾವಣೆ ಮುಗಿದ ನಂತರ ಯಾರು ಕೂಡ ಅಷ್ಟಾಗಿ ಆಕ್ಟಿವ್ ಆಗಿ ಕಾಣಿಸ್ಕೊಳ್ತಾ ಇಲ್ಲ. ಈ ಒಂದು ಚುನಾವಣೆಯ ಫಲಿತಾಂಶ, ಲೋಕಸಭೆ ಚುನಾವಣೆಯ ಫಲಿತಾಂಶ ಮುಂದಿನ ದಿನಗಳಲ್ಲಿ ಪಕ್ಷ ಸಂಘಟನೆಗೆ ಯಾವ ರೀತಿ ಅನುಕೂಲ ಆಗುತ್ತೆ?
ಈ ಬಿಜೆಪಿ ಅಭ್ಯರ್ಥಿ ಶ್ರೀನಿವಾಸ್ ಪೂಜಾರರು ಅಂತ ಘೋಷಣೆ ಆದ ತಕ್ಷಣ ಇಡೀ ಕ್ಷೇತ್ರದಲ್ಲಿ, ಬರೀ ನಮ್ಮ ಹೋಬಳಿಯಲ್ಲ, ಇಡೀ ಕ್ಷೇತ್ರದಲ್ಲಿಯೂ ಕಾರ್ಯಕರ್ತರಿಗೆ ಒಂಥರ ಹುಮ್ಮಸ್ಸು ಬಂದುಬಿಡ್ತು. ಅದು ನಮ್ಮ ಹೋಬಳಿಲಂತೂ ನಾವು ನಿರೀಕ್ಷೆ ಮಾಡಿರಲ್ಲ, ಇಷ್ಟು ಲೀಡ್ ಕೊಡ್ತೀವಿ ಅಂತ ನಾವು ನಿರೀಕ್ಷೆ ಮಾಡಿಲ್ಲ. ನಮ್ಮ ನಿರೀಕ್ಷೆನ ಮೀರಿ ಕಾರ್ಯಕರ್ತರು ಅಷ್ಟು ಉತ್ಸವದಿಂದ ಕೆಲಸ ಮಾಡಿದ್ದಾರೆ. ಕನಿಷ್ಠ ನಮ್ಮ ಹೋಬಳಿ ವ್ಯಾಪ್ತಿಯಲ್ಲಿ 46 ಬೂತ್ಗಳು ಬರ್ತವೆ. 46 ಬೂತ್ಗಳಲ್ಲಿ ನಾವೊಂದು 20 ಬೂತಿಗೆ ಬೂತ್ ಸಮಿತಿ ಅಂತ ಮೀಟಿಂಗಿಗೆ ಹೋಗಿದ್ದು. ಆ 20 ಬೂತ್ ಸಮಿತಿಯಲ್ಲೂ ಶ್ರೀನಿವಾಸ್ ಪೂಜಾರರ ಬಗ್ಗೆ ಆಗಲಿ, ಬೇರೆ ಯಾವುದೇ ಕ್ಯಾಂಡಿಡೇಟ್ ಸರಿ ಇಲ್ಲ, ನಮ್ಮ ಮಾತಾಡ್ಸೋದಿಲ್ಲ, ಜೀವರಾಜ್ ಮಾತಾಡ್ಸೋದಿಲ್ಲ, ಹಾಲಪ್ಪ ಕಾರ್ ನಿಲ್ಲಿಸ್ಲ ಅಂತ ಏನೂ ಬರ್ತಾ ಇಲ್ಲ. ಟೋಟಲಿ ಶ್ರೀನಿವಾಸ್ ಪೂಜಾರಿ ಗೆಲ್ಲಬೇಕು, ಮೋದಿ ಪ್ರಧಾನಿ ಆಗಬೇಕು, ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸು.
ಹಾಲಪ್ಪ ಅವರೇ, ಮೇಗುಂದ ಹೋಬಳಿಯಲ್ಲಿ ಬಿಜೆಪಿಗೆ ನಿರೀಕ್ಷೆ ಮಾಡಿರಲಿಲ್ಲ. ವಿಧಾನಸಭೆ ಚುನಾವಣೆಯಲ್ಲಿ 600 ಓಟ್ಗಳ ಮುನ್ನಡೆ ಕಂಡು ಬಂದಿತ್ತು. ಆದರೆ ಈ ಒಂದು ಏನು ಲೋಕಸಭೆ ಚುನಾವಣೆಯಲ್ಲಿ 4,500ಕ್ಕೂ ಹೆಚ್ಚು ಮತಗಳ ಒಂದು ಮುನ್ನಡೆ ಸಿಕ್ಕಿರುವಂಥದ್ದು ಹೇಗನ್ನಿಸ್ತಾ ಇದೆ ಈ ಒಂದು ಲೀಡ್ನ ಒಂದು ಮೆಲ್ಕಾಕೋದಾದ್ರೆ?
ಇವತ್ತು ಇಷ್ಟು ಲೀಡ್ ಬಂದಿದೆ ಅಂದರೆ ಒಂದು ಅಭ್ಯರ್ಥಿ ಬಲ, ಒಂದು ಕಾರ್ಯಕರ್ತರ ಸಂಘಟನೆ, ಎರಡನೇದು ನರೇಂದ್ರ ಮೋದಿಗಳು 10 ವರ್ಷ ತೆಗೆದುಕೊಂಡಂಥ ಕೆಲವೊಂದು ದೃಢ ನಿರ್ಧಾರಗಳು. ಇವತ್ತು ದೇಶ ಇವತ್ತು ಏನಾದ್ರು ಈ ಉಳಿಬೇಕಂತಾದರೆ ಮೋದಿ ಅಂತರು ಪ್ರಧಾನಿ ಆಗಿಲ್ಲದ್ರೆ ಕಷ್ಟ ಆಗ್ತದೆ ಅಂಥೇಳಿ ಪ್ರತಿಯೊಬ್ಬ ಕಾರ್ಯಕರ್ತನ ಹಿಡಿದು ಮತದಾರರನ್ನು ಹಿಡಿದು ರೈತರವರಿಗೂ ಮೋದಿ ಅಂತರು ಪ್ರಧಾನಿ ಆದರೆ ಮಾತ್ರ ನಾವು ಬದುಕೋಕೆ ಸಾಧ್ಯ ಅಂಥೇಳಿ ಬಂದ್ಬಿಡ್ತು.
ಹಾಲಪ್ಪ ಅವರೇ, ನೀವು ಈ ಹಿಂದೆ ಏನು ಗುಡ್ಡೆತೋಟ ಗ್ರಾಮ ಪಂಚಾಯತಿಯ ಸದಸ್ಯರಾಗಿದ್ರಿ, ಒಂದು ಬಾರಿ ಸದಸ್ಯರಾಗಿ ನೀವು ಒಂದು ಸೇವೆಯನ್ನು ಸಲ್ಲಿಸಿದ್ರಿ. ನಾನು ನೇರವಾಗಿ ಒಂದು ಪ್ರಶ್ನೆಯನ್ನು ಕೇಳ್ತೀನಿ. ಈಗ ಕೊಪ್ಪ ತಾಲೂಕಿನ ನೋಡಿದ್ರೆ ಪ್ರತಿಯೊಂದು ಸಮಸ್ಯೆಗಳು ಹೆಚ್ಚಾಗಿ ಕಂಡು ಬರುವಂಥದ್ದು ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ. ಅದು ಜಾಗದ ವಿಚಾರ ಆಗಿರ್ಬೋದು, ಹಲವಾರು ಸಮಸ್ಯೆಗಳಿವೆ. ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ವಿವಾದಗಳಾಗಿರ್ಬೋದು, ಈ ಗಲಾಟೆಗಳು ಯಾಕೆ ಹೆಚ್ಚಾಗಿ ನಡೆಯುತ್ತೆ?
ಕನಿಷ್ಠ ಅಂತೇಳಿದ್ರೆ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ಅಂತ ಓಪನ್ ಆಗಿ 25-30 ವರ್ಷ ಆಯಿತು. ಒಂದೇ ಸಮಸ್ಯೆ ನಿಮ್ಗೆ ಹೇಳ್ತೀನಿ, ಚಿಕ್ಕ ಸಮಸ್ಯೆ. 25-30 ವರ್ಷದಿಂದ ಇವತ್ತು ಲಕಾಸಿ ಕಂಡಿದ್ದು ಒಂದು ದಾರಿ ವಿಚಾರಣೆ ತಗೊಳ್ಳೋಣ. 20-30 ವರ್ಷದಿಂದ ಯಾರೂ ನಮಗೆ ಲಕಾಸಿ ಕಂಡಿದ್ದ ದಾರಿ ಬೇಕಂತೇಳಿ ಎಲ್ಲೂ ಅರ್ಜಿ ಕೊಟ್ಟಿಲ್ಲ, ಎಲ್ಲೂ ಅರ್ಜಿ ಕೊಟ್ಟಿಲ್ಲ. ಕನಿಷ್ಠ ಮೇಗೂರಿಂದ ಕೊಗರಿವರೆಗೆ 8 ಕಿಲೋಮೀಟ್ರ್ ದೂರದಲ್ಲಿದೆ. ಅದು ಇವತ್ತು ನಿನ್ನೆ ಸರ್ವೆ ಆಗಿದ್ದಲ್ಲ, ಹಳೆಯ ಸ್ಕೆಚ್ಗಳಲ್ಲಿ ಬ್ರಿಟಿಷ್ ಕಾಲದಲ್ಲಿ ಸರ್ವೆ ಆಗಿದ್ದಂಥ ಸ್ಕೆಚ್ಗಳಿರೋದು. ಅದನ್ನು ಯಾರೂ ಅದನ್ನು ಕೇಳದೇ ಇದ್ದಾಗ ಈಗ 2-3 ವರ್ಷದಿಂದ ಈಚೆಗೆ ಅರ್ಜಿ ಕೊಟ್ಟಿದ್ದಾರೆ ಲಕಸೆ ಕಂಡಿದ್ದು ದಾರಿ ಬಿಡಿಸ್ಬೇಕು ಅಂತ. ಇದು ಒಬ್ಬನ ರೈತನ ಸಮಸ್ಯೆ ಅಲ್ಲ. ಕನಿಷ್ಠ ಅಂತ ಹೇಳಿದ್ರೆ ಈಗ ನಿನ್ನೆ ನಿಮಗೆ ಗಮನದಲ್ಲೂ ನಿಮಗೆ ಬಂದಿರುತ್ತೆ. ನಿನ್ನೆ ಒಂದು ತಹಸೀಲ್ದಾರರು ಒಂದು ಅರ್ಜಿ ಕೊಟ್ಟು ಏಕಾಏಕಿ ಒಬ್ಬನ ರೈತನ ತೋಟದಲ್ಲಿ ಬಂದು ನಿಮಗೆ ನೋಟಿಸ್ ಕೊಟ್ಟು ಕುಲ್ಲ ಮಾಡುವ ಮಟ್ಟದಲ್ಲಿ ಬಂದಿದ್ದರು. ನಾವೆಲ್ಲರೂ ರೈತರ ಮಕ್ಕಳು ಹೋಗಿ ಅಲ್ಲಿ ನಿನ್ನೆ ಯಾಕೆ ಈ ಸಮಸ್ಯೆ ಬರ್ತಿದೆ? ಅವ ದಾರಿ ಬಿಟ್ಟಿದ್ದಾನೆ. ಸುರೇಂದ್ರ ಅವರು 2015ರಲ್ಲಿ ಜಮೀನು ತಗೊಂಡಿರೋದು. 2016ರಲ್ಲಿ ನಾನೇ ಗ್ರಾಮ ಪಂಚಾಯತಿಯಿಂದ ಬರುವಾಗ ಸುರೇಂದ್ರರಿಗೆ ಹೇಳಿದ್ದೆ, ಸುರೇಂದ್ರರೇ ಈ ದಾರಿ ಇಲ್ಲೊಂದು ದಾರಿ ಇದೆ, ನೀವು ಈ ದಾರಿ ಬಿಟ್ಟು ಬೇಲಿ ಮಾಡಿ ಅಂತ ಹೇಳಿದೆ. ಸುರೇಂದ್ರರು ದಾರಿ ಬಿಟ್ಟೇ ಬೇಲಿ ಮಾಡಿದ್ದಾರೆ. ಏನೋ ಸಮಸ್ಯೆ ಕಂಡು ಬರ್ತಿರಲ್ಲ. ಇದು ಉದ್ದೇಶಪೂರ್ವಕವಾಗಿ ಮಾಡ್ತಿರೋ ಹೊರತು ಇದು ಒಂಥರ ರಾಜಕೀಯ ದ್ವೇಷಕ್ಕಾಗಿ ಮಾಡ್ತಿದೆ ಹೊರತು ಬೇರೆ ಏನು ಕಂಡು ಬರ್ತಾ ಇಲ್ಲ ಇದರಲ್ಲಿ.
ಹಾಲಪ್ಪವ್ರೆ, ಈ ಗುಡ್ಡೆತೋಟ ಗ್ರಾಮ ಪಂಚಾಯತಿ ಅಂತ ಬಂದರೆ ಎಲ್ಲೋ ಒಂದು ಕಡೆ ಜಾಸ್ತಿ ವಿವಾದಗಳು, ಗಲಾಟೆಗಳು ಇವೇ ಹೆಚ್ಚಾಗಿ ಕಳೆದ ಒಂದು 3-4 ವರ್ಷಗಳಿಂದ ನೋಡ್ತಾ ಇದ್ದೀನಿ. ನಾನು ನೇರವಾಗಿ ನಿಮಗೊಂದು ಪ್ರಶ್ನೆ ಕೇಳ್ತೀನಿ, ಗುಡ್ಡೆತೋಟ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿನ ಈ ಎಲ್ಲ ಗೊಂದಲಗಳಿಗೆ ನೇರ ಕಾರಣ ಯಾರು?
ಇವೆಲ್ಲ ಗುಡ್ಡೆತೋಟ ಗ್ರಾಮ ಪಂಚಾಯತಿಗಳು ಈ ಒತ್ತಡ ಈ ಸಮಸ್ಯೆಗಳು ಬರಲಿಕ್ಕೆ ಇವತ್ತಿನ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಶಾಸಕರು ಹಾಗೂ ಅವ್ರ ಹಿಂಬಾಲಕರೇ ನೇರ ಹೊಣೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬೇರೆ ಯಾರು ಇದು ಕಾರಣ ಇಲ್ವಾ? ಈಗ ಪ್ರಮುಖವಾಗಿ ಹಾಲಪ್ಪ ಅವರು ಕೂಡ ಹಿಂದೆ ಗ್ರಾಮ ಪಂಚಾಯತ್ ಸದಸ್ಯರಾಗಿದ್ದರು, ನಿಮ್ಮ ಮೇಲೂ ಕೂಡ ಕೆಲವೊಂದು ಆರೋಪಗಳು ಮಾಡ್ತಾರೆ.
ನನಗೆ ನಾನು ಗ್ರಾಮ ಪಂಚಾಯಿತಿಯಲ್ಲಿ ನಾನು ಎಲ್ಲಿ ದ್ವೇಷದ ರಾಜಕಾರಣ ಮಾಡಿಲ್ಲ. 5 ವರ್ಷ ಗ್ರಾಮ ಪಂಚಾಯತಿ ಮೆಂಬರ್ ಆಗಿ ಕರ್ತವ್ಯ ಮಾಡಿದ್ದೀನಿ. ಪ್ರತಿಯೊಬ್ಬರು ಯಾವುದೇ ಸೌಲಭ್ಯ ಕೇಳೋಕೆ ಬಂದರೂ ನಾನು ಗ್ರಾಮ ಪಂಚಾಯತಿಯಲ್ಲಿ ಸಿಗುವಂಥ ಸೌಲಭ್ಯವನ್ನು ನೇರವಾಗಿ ಅವರಿಗೆ ಆ ಇದರಲ್ಲಿ ಕೊಡ್ಬೋದು ಅಂತ ಹೇಳಿದಾಗ ಅಲ್ಲಿ ಕಾಂಗ್ರೆಸ್ಸು BJP ದಳ ಅಂತ ನಾನು ತಾರತಮ್ಯ ಮಾಡಿಲ್ಲ. 5 ವರ್ಷದಲ್ಲಿ ಈಗ ನನ್ನ ವಾರ್ಡಿನಲ್ಲಿ ಹೋಗಿ ಕೆಲವರು ಕಾಂಗ್ರೆಸ್ನವ್ರ ಹೆಸರು ಹೇಳೋದಿಲ್ಲ, ನಾನು ಅವರಿಗೂ ಕೆಲಸ ಮಾಡಿ ಕೊಟ್ಟಿದ್ದೀನಿ. ನಾನು ಎಲ್ಲಿ ಆ ಥರ ದ್ವೇಷ ಮಾಡೋಕ್ಕೆ ಹೋಗಿಲ್ಲ.
ಈಗ ದ್ವೇಷ ಮಾಡ್ತಿರೋದು ಯಾರಾಗಾದ್ರೆ?
ಈಗ ದ್ವೇಷ ಮಾಡ್ತಾ ಇವತ್ತಿನ ಅಲ್ಲಿನ ವ್ಯವಸ್ಥೆ ಇವತ್ತು ಏನು ನಮ್ಮ ಗ್ರಾಮ ಪಂಚಾಯತಿ ಆಡಳಿತ ಏನು ವ್ಯವಸ್ಥೆ ಆಗ್ತಿದೆ, ಅವರಿಗೆ ಶಾಸಕರ ಬೆಂಬಲದಿಂದ ಅವರು ದ್ವೇಷ ಮಾಡ್ತಾ ಇದ್ದಾರೆ.
ಹಾಲಪ್ಪ ಅವರೇ, ಇತ್ತೀಚೆಗೆ ಏನು ಬೈರೇದೇವರಿಂದ ಒಂದು ಜಾಗದ ವಿಚಾರದ ಕುರಿತು ನೀವು ಈ ಹಿಂದೆ ಒಂದು ಮಾತನ್ನೇ ಆಡಿದ್ರಿ. ಬೈರೇದೇವರಲ್ಲಿ ಒಂದು ಜಾಗದ ವಿವಾದ ಶುರುವಾಗಿದೆ, ಅದು KDP ಸಭೆಯಲ್ಲೂ ಕೂಡ ಚರ್ಚೆಗೆ ಬಂದಿರುವಂಥದ್ದು. ಈ ಒಂದು ಜಾಗದ ವಿವಾದಕ್ಕೆ ನೇರ ಕಾರಣ ಯಾರು?
ಇದೊಂದು ಜಾಗದ ವಿವಾದಕ್ಕೆ ಅದು ರೆವಿನ್ಯೂ ಜಾಗ ಬರುತ್ತೆ. ಸುರೇಂದ್ರ ಅವರ ಜಮೀನಿನಲ್ಲಿ 33, 34ನೇ ಸರ್ವೆ ನಂಬರ್ಲಿ ಕಾಲು ದಾರಿ ಇದೆ ಅಂತ. ಕಾಲು ದಾರಿ ನಾನು ಹೇಳ್ತಿರೋದು ಸುರೇಂದ್ರನೊಬ್ಬರದೇ ಜಾಗದಲ್ಲಿ ಯಾಕೆ ಕಾಲು ದಾರಿ ಬಿಡಿಸ್ಬೇಕು? ಸುರೇಂದ್ರ ತನ್ನ ಅವರು ಹೇಳೋ ರೀತಿ ನೋಡಿದ್ರೆ ಸಣ್ಣ ಸಣ್ಣ ಮಕ್ಕಳನ್ನು ಸಾಕದಂಗೆ ಸಾಕಿದ್ದಾರೆ ಅಡಿಕೆ ಗಿಡಗಳನ್ನ. ಆ ಸುರೇಂದ್ರರು ಪಕ್ಕದಲ್ಲೇ 3 ಅಡಿ ಜಾಗ ಬಿಟ್ಟಿದ್ದಾರೆ. ಜಾಗ ಬಿಟ್ಟು ಜನ ಇವತ್ತು ಆ ಜಾಗದಲ್ಲಿ ಯಾರೇನು ಭಾರಿ ಓಡಾಡ್ತಾ ಇಲ್ಲ. ಸುರೇಂದ್ರವರು ಈಗ ಕನಿಷ್ಠ ಅಂತ ಹೇಳಿದ್ರೆ ಮೇಗೂರಿಂದ ಕೊಕ್ಕರಿವರೆಗೂ ಲಕಸಿಕಂಡಿ ದಾರಿ ಬಿಟ್ಟು ಬರೀ ಸುರೇಂದ್ರವ್ರದ್ದು 100 ಮೀಟ್ರ್ ಉದ್ದ ದಾರಿಲಿ ಬಿಡಿಸ್ಬೇಕು ಅನ್ನೋದು ಇದು ಏನರ್ಥ? ಇದು ದೇಶದ ರಾಜಕಾರಣ ಅಲ್ವಾ? ಬೇಕಾದ್ರೆ ಈಗ ನಮ್ಮದು ಲಕಸಿಕಂಡಿ ದಾರಿಬೋದು, ಮೇಗೂರಿಂದ ಕೊಗ್ರಿಯರಿಗೆ ಎಲ್ಲರಿಗೂ ನೋಟಿಸ್ ಕೊಡಲಿ ಸರ್ಕಾರದ ಅಧಿಕಾರಿಗಳು. ಇದು ಯಾಕೋ ಒಂದು ನೋಡೋಕೆ ಹೋದರೆ ಇದು ಎಲ್ಲೋ ಒಂದು ಕಡೆ ರಾಜಕೀಯ ಪ್ರೇರಿತ ಅಂತಲೇ ಕಂಡು ಬರ್ತಾ ಇದೆಯಲ್ಲ. ನಾವು ನಿನ್ನೆ ಹೋದು, ನೀವು ಅಡಿಕೆ ಮರ ಕಡಿದಂತ ನಮ್ಮನ್ನೇ ಕಡೀರಿ, ನಾವು ಜನ ಸೇರಿದೆಲ್ಲ ನೋಡಿ ಆ ಸಂಬಂಧಪಟ್ಟ ಇಲಾಖೆಯಲ್ಲೇ ಅಲ್ಲಿ ಬಂದಿಲ್ಲ.
ಹಾಲಪ್ಪವ್ರೆ, ಇನ್ನೇನು ಕೆಲವೇ 2-3 ತಿಂಗಳಲ್ಲಿ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತ್ ಚುನಾವಣೆ ಬರ್ತಾ ಇದೆ. ಈ ಒಂದು ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ಚುನಾವಣೆಗೆ ಯಾವ ರೀತಿಯಾಗಿ ತಯಾರಿ ನಡೀತಾ?
ತಾಲೂಕು ಪಂಚಾಯತ್ ಜಿಲ್ಲಾ ಪಂಚಾಯತ್ ನಮ್ಮದು ಸಂಘಟನೆ ನಿರಂತರ, ಬೇರೆ ಪಕ್ಷಕ್ಕೂ ನಮಗೂ ವ್ಯತ್ಯಾಸ ಇದೆ. ನಾವು ಈಗ ಚುನಾವಣೆ ನಡೆದ್ರು ತಾಲೂಕು ಪಂಚಾಯತಿಲಿ 4ಕ್ಕೆ 4 ಗೆಲ್ತೀವಿ, ಜಿಲ್ಲಾ ಪಂಚಾಯತಿನೂ ಗೆಲ್ತೀವಿ ನಮ್ಮ ಹೋಬಳಿಲಿ. ಹಿಂದೆಯೂ ಸಹ 4ಕ್ಕೆ 4 ಗೆದ್ದಿದ್ದು, ಜಿಲ್ಲಾ ಪಂಚಾಯತಿನೂ ಗೆದ್ದಿದ್ದು. ಸಂಘಟನೆ ಗಟ್ಟಿ ಇದೆ, ಮೇಗೊಂದು ಹೋಬಳಿ ಸಂಘಟನೆ ಗಟ್ಟಿ ಇದೆ. ಎಲ್ಲೋ ಒಬ್ಬೊಬ್ಬರು ಮಾತಾಡ್ತಾರೆ ಮೇಗೊಂದು ಹೋಬಳಿಲಿ ನಾವು ಗೆಲ್ತೀವಂತ. ಯಾವುದೇ ಕ್ಯಾಟಗರಿ ಬಂದರೂ ಮೇಗೊಂದು ಹೋಬಳಿ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ಗೆಲ್ತೀವಂತ ಎಲ್ಲ ಕಾರ್ಯಕರ್ತರಿಗೂ ಹುಮ್ಮಸ್ಸಿದೆ.
ಹಾಲಪ್ಪರೇ, ಮುಂದೆ ಬರುತ್ತಿರುವಂತಹ ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಹಾಲಪ್ಪ ಅವರು ಏನಾರು ಈ ಒಂದು ಚುನಾವಣೆಗೆ ಸ್ಪರ್ಧಿಸುವ ಆಸೆಯನ್ನಾರು ಇಟ್ಕೊಂಡಿದ್ದಾರಾ?
ಇಲ್ಲ, ನಾನು ಖಂಡಿತ ಆಸೆ ಇಟ್ಕೊಂಡಿರಲ್ಲ. ನಾನು ಕಳೆದ ಬಾರಿ ಗ್ರಾಮ ಪಂಚಾಯತಿ ಚುನಾವಣೆ ನಿಂತಂಥ ಸಂದರ್ಭದಲ್ಲೂ ನಾನು ಆಸೆನೂ ಇಟ್ಕೊಂಡಿರಲ್ಲ, ಟಿಕೆಟು ಕೇಳಿರಲ್ಲ. ಪಕ್ಷದ ಕಾರ್ಯಕರ್ತರು, ಪಕ್ಷದ ನಾಯಕರು ಹಾಲಪ್ಪನೇ ಆಗ್ಬೇಕಂತ ಹೇಳಿದ್ರು, ನಾನು ಸ್ಪರ್ಧೆ ಮಾಡಿದೆ. 3-4 ಜನ ಸ್ಪರ್ಧೆ ಮಾಡ್ತೀವಂತ ಹೇಳಿದವರು ಹಾಲಪ್ಪ ಸ್ಪರ್ಧೆ ಮಾಡೋದಾರೆ ನಾವು ಸ್ಪರ್ಧೆ ಮಾಡೋದಿಲ್ಲ ಅಂತಲೂ ಹಿಂಜರಿದ್ರು. ಈಗ ಮುಂದಿನ ತಾಲೂಕು ಪಂಚಾಯತ್ ಚುನಾವಣೆಯಲ್ಲಿ ಪಕ್ಷದ ನಾಯಕರು, ಕಾರ್ಯಕರ್ತರು ಎಲ್ಲರೂ ಹಾಲಪ್ಪನೇ ಅಭ್ಯರ್ಥಿ ಆಗ್ಬೇಕಂದ್ರೆ ಆಗ್ತೇನೆ, ಬಿಟ್ಟರೆ ನಾನಾಗಿ ಟಿಕೆಟ್ ಕೇಳೋಕ್ಕೆ ಹೋಗೋದಿಲ್ಲ. ಯಾವುದೇ ಅಭ್ಯರ್ಥಿ ನಿಂತರುವ ಅವ್ರಿಗೆ ತುಂಬ.
ಗುಡ್ಡೆತೋಟ ಗ್ರಾಮ ಪಂಚಾಯತ್ ಅಂತ ಬಂದಾಗ ಒಂದು 4-5 ವರ್ಷಗಳ ಹಿಂದೆ ಚುನಾವಣೆ, ಗ್ರಾಮ ಪಂಚಾಯತ್ ಚುನಾವಣೆ ನಡೆಯುವುದಕ್ಕಿಂತ ಮೊದಲು ಬಿಜೆಪಿ ಹಿಡಿತದಲ್ಲಿದ್ದಂಥ ಪಂಚಾಯತಿ. ಇಲ್ಲಿನ ಬಹುತೇಕ ಮೆಂಬರ್ಗಳು ಬಿಜೆಪಿಯವರಾಗಿದ್ದರು. ಆದರೆ ಹಿಂದೆ ನಡೆದಂಥ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಒಬ್ಬರು ಬಿಟ್ಟು ಮತ್ತೆಲ್ಲರೂ ಕೂಡ ಸೋಲನ್ನು ಕಾಣ್ತಾರೆ. ಯಾಕೆ ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ಬಿಜೆಪಿ ದಿನದಿಂದ ದಿನಕ್ಕೆ ವೀಕ್ ಆಗ್ತಾ ಇದೆಯಾ ಅಂತ?
ಗುಡ್ಡೆತೋಟ ಗ್ರಾಮ ಪಂಚಾಯತಿಲಿ ಒಂದು 15 ವರ್ಷದಿಂದ ಗುಡ್ಡೆತೋಟ ಗ್ರಾಮ ಪಂಚಾಯತಿ ಬಿಜೆಪಿ ಆಡಳಿತದಲ್ಲಿತ್ತು. ಎಲ್ಲೋ ಒಂದು ಕಡೆ ವಿರೋಧ ಅಲೆಯನ್ನು ಸ್ವಲ್ಪ ಆಗಿರ್ಬೋದು, ಮತ್ತು ಎಲ್ಲೋ ಒಂದು ಕಡೆ ಕಾರ್ಯಕರ್ತರೊಳಗೆ ಒಂದು ಸ್ವಲ್ಪ ಸಣ್ಣ ಪುಟ್ಟವು ಏನಾದ್ರು ಸಮಸ್ಯೆಗಳಿದ್ದು, ಎಲ್ಲೋ ಒಂದು ಕಡೆ ಭಾರಿ ಎಲ್ಲರೂ ಅಲ್ಪ ಮತಗಳಿಂದ ಸೋತಿರುವುದು. ಯಾರೇನು ಭಾರಿ ಅಂತರದಿಂದ ಸೋತಿಲ್ಲ, ಎಲ್ಲೋ ಅಲ್ಲೇ ಒಂದು ಸ್ವಲ್ಪ ಸ್ವಲ್ಪ ಅಂತರ, ಕಡಿಮೆ ಅಂತರ ಮತದಿಂದ ಸೋತಿದ್ದಾರೆ. ಅವ್ರದ್ದೇ ಶಾಸಕರಿದ್ದರು. ಹಾಗಾಗಿ ಎಲ್ಲೋ ಒಂದು ಕಡೆ ಅದಾದ ನಂತರದಲ್ಲಿ ಎಲ್ಲ ಚುನಾವಣೆಯಲ್ಲಿ ನಾವು ಇವತ್ತು ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ ನಾವೇ ನಿರೀಕ್ಷೆ ಮಾಡಿರಲ್ಲ. ನಮ್ಮ ತಾಲೂಕು ಮಟ್ಟದ ನಾಯಕರುಗಳು ಎಷ್ಟು ಲೀಡ್ ಕೊಡ್ತೀರ ಅಂತ ಹೇಳಿದರೆ ನಾವೊಂದು 400 ಓಟ್ ಕೊಟ್ಟಿದ್ದು, ನಾವು 583 ಓಟ್ ಲೀಡ್ ಕೊಟ್ಟಿದ್ದೀವಿ. ಈ ನಿರೀಕ್ಷೆಯಲ್ಲೇ ನಾವು ಇರಲ್ಲ. ಹಾಗಾಗಿ ಇವತ್ತು ಗಟ್ಟಿಯಾಗಿದೆ ಗುಡ್ಡೆತೋಟ ಪಂಚಾಯತಿ. ಮುಂದೆ ಯಾವ ಚುನಾವಣೆಯಲ್ಲಿ ನಾವು ಎದುರಿಸ್ತೀವಿ.
ಅಲ್ಲ ಹಾಲಪ್ಪರೆ, ಈಗೇನು ಪ್ರಸ್ತುತ ಗುಡ್ಡೆತೋಟ ಗ್ರಾಮ ಪಂಚಾಯತಿ ಕಾಂಗ್ರೆಸ್ನ ಹಿಡಿತದಲ್ಲಿರುವಂಥದ್ದು. ಕಾಂಗ್ರೆಸ್ನ ಹಿಡಿತದಲ್ಲಿರುವಂಥ ಈ ಗುಡ್ಡೆತೋಟ ಗ್ರಾಮ ಪಂಚಾಯತಿನ ಮುಂದಿನ ವರ್ಷ ನಡೆಯುವ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ವಾಪಸ್ ಬಿಜೆಪಿ ತನ್ನ ಹಿಡಿತಕ್ಕೆ ತೆಗೆದುಕೊಳ್ಳಲು ಸಾಧ್ಯ ಇದೆಯಾ?
ಖಂಡಿತ ಇದೆ. ಇತ್ತೀಚಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಮೆಂಬರ್ಗಳು ಬಂದು ದಬ್ಬಳಕೆ ಮಾಡುವುದು, ಯಾರ್ದೋ ರೈತನ ಜಮೀನು ಬೇಲಿ ಕೀಳುವುದು, ಮತ್ತು ಕರೆಕ್ಟಾಗಿ ಯಾರ್ಯಾರೇ ಬಿಜೆಪಿ ಕಾರ್ಯಕರ್ತರು ಹೋಗಿ ಏನಾದ್ರು ಸೌಲಭ್ಯನ ಕೇಳಿದಾಗ ಯಾರು 3-4 ಜನ ಕಾಂಗ್ರೆಸ್ನವ್ರನ್ನ ಹೆಸರು ಹೇಳೋದು PDO ಅವರೇ, ಅಂಥವ್ರ ಹತ್ರ ಮಾತಾಡಿ ಅಂತ. ಎಲ್ಲೋ ಒಂದು ಕಡೆ ಎಲ್ಲೋ ನೋಡಿದಾಗ ಇದು ಭಾರಿ ಬಿಜೆಪಿಗೆ ಅನ್ಯಾಯ ಮಾಡ್ತಿದ್ದಾರೆ. ಆದ್ದರಿಂದ ಜನಸಾಮಾನ್ಯರಿಗೂ ಗುಡ್ಡೆತೋಟ ಪಂಚಾಯತಿಗೆ ಅನ್ಯಾಯ ಆಗ್ತದೆ. ಮುಂದೆ ಬರುವ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಜನಗಳೇ ಮಾತಾಡ್ತಿದ್ದಾರೆ, ಇದಕ್ಕೆ ತಕ್ಕ ಪಾಠ ಕಲಿಸ್ಬೇಕು ಅಂತ. ಹಿಂದೆ ಪಾಪ ಇವತ್ತು ಮೂಲ ಸೌಕರ್ಯ ಎಲ್ಲೋ ಒಂದು ಕಡೆ ಗುಡ್ಡಗಾಡು ಪ್ರದೇಶದಲ್ಲಿ ಮನೆ ಕಟ್ಟಿಂಗ್ ಕೂತಾನಂದರೆ ಪಾಪ 6 ತಿಂಗಳೆಲ್ಲ ಆಗ ಅವನು ಮನೆ ಕಟ್ಟಿಂಗ್ ಕೂತಾನಂದ್ರೆ ನಾವು ಗ್ರಾಮ ಪಂಚಾಯತಿಯಿಂದ ಮೂಲ ಸೌಕರ್ಯ ಅಂತ ನೀರು ಕೊಡ್ತಿದ್ವು. ಇವತ್ತು ಅವ್ರು ಬೇಕಾದರೆ ಕೊಡ್ತಾರೆ ಬಿಟ್ಟರೆ ನಾವು ಕೊಟ್ಟಂಥ ನೀರನ್ನು ಇವತ್ತಿನ ಗ್ರಾಮ ಪಂಚಾಯತಿ ಬೋರ್ಡ್ನವರು ಆ ಪೈಪನ್ನು ಕಿತ್ತಾಕಿ ಅವನಿಗೆ ಅನ್ಯಾಯ ಮಾಡಿದ್ದಾರೆ. ಇವೆಲ್ಲ ನೋಡಿದಾಗ ಎಲ್ಲೋ ಒಂದು ಕಡೆ ಇವರು ದಬ್ಬಾಳಿಕೆ, ದುರಾಡಳಿತ, ಭ್ರಷ್ಟಾಚಾರ ಗುಡ್ಡೆತೋಟ ಗ್ರಾಮ ಪಂಚಾಯತಿಯಲ್ಲಿ ಜಾಸ್ತಿ ಇದೆ. ಆದ್ದರಿಂದ ನಾವು ಖಂಡಿತ ಮುಂದಿನ ಚುನಾವಣೆಯಲ್ಲಿ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯನ್ನು ಬಿಜೆಪಿಗೆ ಹಿಡಿತ ತಗೊಳ್ತೀವಿ.
ಹಾಲಪ್ಪರೇ, ಕೊನೆಯದಾಗಿ ಏನು ಮೇಗುಂದ ಹೋಬಳಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಯಾಗಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮುಖಂಡರಿಗೆ ಏನು ಹೇಳಕ್ ಬಯಸ್ತೀರಾ?
ಮುಖಂಡರು ಇವತ್ತು ಉತ್ತಮ ರೀತಿಯಲ್ಲಿ ನಮಗೆ ಎಲ್ಲ ಮಾರ್ಗದರ್ಶನ, ಸಲಹೆ, ಸಹಕಾರ ಕೊಡ್ತಾ ಇದ್ದಾರೆ. ಕಾರ್ಯಕರ್ತರಿಗೆ ಏನು ಹೇಳಬೇಕಾಗಿಲ್ಲ. ಇವತ್ತು ಎಲ್ಲಿಯೂ ಕಾರ್ಯಕರ್ತರು ನಾವು ಲೀಡ್ರುಗಳನ್ನು ಭಾವನಿಲ್ಲ, ಎಲ್ಲ ಲೀಡ್ರುಗಳು ನಾವು ಕಾರ್ಯಕರ್ತನ ಭಾವನೆಯಿದ್ದಾರೆ. ಮುಂದಿನ ಎಲ್ಲ ಚುನಾವಣೆಗಳಲ್ಲಿಯೂ ಒಗ್ಗಟ್ಟಿಂದ ಕೆಲಸ ಮಾಡೋಣ ಅಂತ ಕಾರ್ಯಕರ್ತರಿಗೆ ಹೇಳ್ತಾ ಎಲ್ಲ ಚುನಾವಣೆ ನಾವು ಗೆಲ್ಲಬೇಕು. ನಮಗೂ ಸಲಹೆ ಕೊಡಿ, ನೀವು ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ.
ಹಾಲಪ್ಪ ಅವರೇ, ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ಪ್ರಮುಖವಾಗಿ ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯಲ್ಲಿ ಉಂಟಾಗಿರುವ ಗೊಂದಲಗಳಾಗಿರ್ಬೋದು, ಮುಂದೆ ಬರುತ್ತಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಹಾಗೆ ಬೈರೇದೇವರಿನ ಜಾಗದ ಒಂದು ಗೊಂದಲ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಿಮಗೂ ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೇಗುಂದ ಹೋಬಳಿ ಬಿಜೆಪಿಯ ಪ್ರಧಾನ ಕಾರ್ಯದರ್ಶಿಗಳು, ಗುಡ್ಡೆತೋಟ ಗ್ರಾಮ ಪಂಚಾಯಿತಿಯ ಮಾಜಿ ಸದಸ್ಯರಾಗಿರುವ ಶ್ರೀಯುತ ಹಾಲಪ್ಪ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.